ಕಬೂತರ್ ಜಾಜಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ಸಾಂಸ್ಕೃತಿಕ ನಗರಿ ಮೈಸೂರಿನ ಅರಮನೆ ಮುಂಭಾಗ ನಿಮ್ಮೆಲ್ರಿಗೂ ಗೊತ್ತಿರುವ ವಿಚಾರ, ಪಾರಿವಾಳಗಳನ್ನ ಸಾಕ್ತಾರೆ. ನೋಡ್ಲಿಕ್ಕೆ ಅಂದವಾಗಿ, ಚಂದವಾಗಿ, ಸುಂದರವಾಗಿ ಕಾಣಿಸುತ್ತೆ. ಈ ಪಾರಿವಾಳಗಳನ್ನ ನೋಡ್ಲಿಕ್ಕೆ ಎಲ್ಲೆಡೆಯಿಂದ ಪ್ರವಾಸಿಗರು ಕೂಡ ಆಗಮಿಸ್ತಾರೆ. ಈ ಪಾರಿವಾಳಗಳ ಸುಂದರತೆಯನ್ನ ನೋಡಿ ಪ್ರೀ ವೆಡ್ಡಿಂಗ್ ಶೂಟ್ಗಳನ್ನ ಕೂಡ ಮಾಡುತ್ತಾರೆ. ಇದೆಲ್ಲವನ್ನು ಕೂಡ ನೀವು ನೋಡಿರ್ತೀರಾ. ಮಕ್ಕಳುಗಳಿರ್ಬೋದು, ಯುವಕ ಯುವತಿಯರಿರ್ಬೋದು, ಎಲ್ರು ಕೂಡ ಈ ಪಾರಿವಾಳಗಳಿಗೆ ಹೋಗಿ ಆಹಾರವನ್ನ ಹಾಕೋದಿರ್ಬೋದು, ಅವುಗಳನ್ನ ನೋಡೋದಿರ್ಬೋದು, ಫೋಟೋ ಶೂಟ್ ಮಾಡೋದಿರ್ಬೋದು, ವಿಡಿಯೋ ಮಾಡೋದಿರ್ಬೋದು, ಇವೆಲ್ಲವನ್ನು ಕೂಡ ಮಾಡ್ಕೊಳ್ತಾರೆ. ಸೊ ಪಾರಿವಾಳಗಳ ಕತೆ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಈ ಪಾರಿವಾಳಗಳನ್ನ ಅರಮನೆ ಮುಂಭಾಗದಲ್ಲಿ ಸಾಕ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಈ ಪಾರಿವಾಳಗಳಿಂದ ಏನೆಲ್ಲ ಹಾನಿ ಆಗ್ತಾ ಇದೆ, ಪಾರಿವಾಳಗಳಿಂದ ಏನೆಲ್ಲ ತೊಂದರೆಗಳಾಗ್ತಾ ಇದೆ, ಯಾರಿಗೆಲ್ಲ ತೊಂದರೆಗಳಾಗ್ತಾ ಇದೆ, ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಇವತ್ತು ಒಂದು ಚರ್ಚೆಯನ್ನ ಮಾಡ್ಲಿಕ್ಕೆ ನಾವು ಬಂದಿದ್ದೀವಿ. ಆ ಪಾರಿವಾಳಗಳಿಂದ ಏನೆಲ್ಲ ಹಾನಿ ಆಗ್ತಾ ಇದೆ, ಈಗ ಪಾರಿವಾಳಗಳು ಬೆಳಗ್ಗೆ ಎಲ್ಲೆಲ್ಲಿ ಹೋಗಿ ಕುತ್ಕೊಳ್ತಾವೆ, ಆ ಲ್ಯಾಂಡ್ಸ್ಟೋನ್ ಬಿಲ್ಡಿಂಗ್ ಇರ್ಬೋದು, ದೊಡ್ಡ ಗಡಿಯಾರ ಇರ್ಬೋದು, ಚಿಕ್ಕ ಗಡಿಯಾರ ಇರ್ಬೋದು, ಪ್ರಮುಖವಾಗಿ ಅರಮನೆ, ಅರಮನೆ ಇರುವಂತಹ ಕೋಟೆ ಆಂಜನೇಯ ಸ್ವಾಮಿ ಟೆಂಪಲ್ ಇರ್ಬೋದು, ಅಲ್ಲಿ ಮುಂದೆ ಇರುವಂತಹ ಸ್ಟ್ಯಾಚುಗಳಿರ್ಬೋದು, ಎಲ್ಲೆಡೆ ಕೂಡ ಈ ಪಾರಿವಾಳಗಳು ಹೋಗಿ ಕುತ್ಕೊಳ್ತಾವೆ. ಅಲ್ಲಿ ಕುತ್ಕೊಂಡು ಆ ಹಿಕ್ಕೆಯನ್ನು ಕೂಡ ಆ ಬಿಲ್ಡಿಂಗ್ಗಳ ಮೇಲೆ ಹಾಕುವಂತದ್ದಿರ್ಬೋದು, ಅವೆಲ್ಲವೂ ಕೂಡ ಗಲೀಜಾಗಿ ಕಾಣ್ತಾ ಇರುತ್ತೆ. ಅದೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಯಾಕೆಂದ್ರೆ ವರ್ಷಕ್ಕೆ ಒಂದೇ ಸಲ ಅದನ್ನೆಲ್ಲ ಕೂಡ ಕ್ಲೀನ್ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ. ಸೊ ಮೈಸೂರಿನಲ್ಲಿ ಪಾರಿವಾಳಗಳಿಂದ ಏನೆಲ್ಲ ಆಗ್ತಾ ಇದೆ ತೊಂದರೆಗಳು, ನೋಡ್ಲಿಕ್ಕೆ ಸುಂದರವಾಗಿ ಕಾಣಿಸುತ್ತೆ, ಅದೆಲ್ರಿಗೂ ಗೊತ್ತಿರುವ ವಿಚಾರ. ನೋಡ್ಲಿಕ್ಕೆ ಒಂದು ರೀತಿಯಾಗಿ ಖುಷಿ ಆಗುತ್ತೆ ಪಾರಿವಾಳಗಳನ್ನ, ಅದು ಕೂಡ ನಮ್ಗೆ ಗೊತ್ತಿರುವಂತ ವಿಚಾರ. ಆದ್ರೆ ಈ ಪಾರಿವಾಳಗಳಿಂದ ತೊಂದರೆಗಳು ಕೂಡ ಆಗ್ತಾ ಇದೆ ಅಂತ ಕೂಡ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ದಾರೆ. ಅದು ಇತ್ತೀಚೆಗೆ ಹೆಚ್ಚಾಗಿ ಆ, ಈ ಸುದ್ದಿಯ ಬಗ್ಗೆ ಚರ್ಚೆ ಆಗ್ತಾ ಇರುವಂತದ್ದು. ಒಂದು ನಿಗದಿತ ಸ್ಥಳದಲ್ಲಿ ಪಾರಿವಾಳಗಳನ್ನ ಸಾಕಿ ನಮಗೇನು ತೊಂದರೆ ಇಲ್ಲ, ಆದ್ರೆ ಅರಮನೆ ಮುಂಭಾಗ ಬೇಡ. ಯಾಕೆ ಅಂತ ಅಂದ್ರೆ ಆ ಈಗಾಗ್ಲೇ ನಾನು ಹೇಳೋ ಹಾಗೆ ಮೈಸೂರಿನ ಅರಮನೆ ಏನು ಪ್ರವಾಸಿ ತಾಣ, ಅಲ್ಲಿಗೆ ಸಾವಿರಾರು ಜನ ದಿನನಿತ್ಯ ಭೇಟಿಯನ್ನ ಕೊಡ್ತಾರೆ. ಪಾರಿವಾಳಗಳಲ್ಲಿ ಇರೋದ್ರಿಂದ ಅಲ್ಲಿಗೂ ಕೂಡ ಭೇಟಿಯನ್ನ ಕೊಡ್ತಾರೆ, ಜನ ನೋಡ್ತಾರೆ, ಸುಂದರವಾಗಿದೆ, ಅದೆಲ್ಲವೂ ಕೂಡ ಓಕೆ. ಬಟ್ ಈ ಪಾರಿವಾಳಗಳಿಂದ ಅಲ್ಲಿರುವಂತಹ ಸ್ಟ್ಯಾಚುಗಳಿರ್ಬೋದು, ಅಲ್ಲಿರುವಂತಹ ಅರಮನೆ ಏನಿದೆ, ಅಲ್ಲಿ ಬಿಲ್ಡಿಂಗ್ಗಳು, ಟೆಂಪಲ್ ಏನಿದೆ, ಎಲ್ಲದ್ರಲ್ಲೂ ಮೇಲೆ ಹೋಗಿ ಪಾರಿವಾಳಗಳು ಕುತ್ಕೊಳ್ಳೋದ್ರಿಂದ, ಅಲ್ಲಿ ಕೂತು ಆ ಹಿಕ್ಕೆಯನ್ನ ಹಾಕಿ ಅಂದ್ರೆ ಗಲೀಜ್ ಮಾಡೋದ್ರಿಂದ ಅಲ್ಲಿರುವಂತಹ ಕಟ್ಟಡಗಳಿಗೆ, ಪಾರಂಪರಿಕ ಕಟ್ಟಡಗಳು ಏನಿದೆ, ಸ್ಟ್ಯಾಚುಗಳೇನಿದೆ, ಎಲ್ಲದಕ್ಕೂ ಕೂಡ ಹಾನಿ ಆಗ್ತಾ ಇರೋದು ಎಲ್ರಿಗೂ ಅಂತ ಗೊತ್ತಿರುವಂತಹ ವಿಚಾರ. ಯಾಕೆ ಅಂತ ಅಂದ್ರೆ ಅದ್ ಯಾವ ರೀತಿ ಹಾನಿ ಆಗುತ್ತೆ ಅಂತ ಅಂದ್ರೆ, ಈಗ ಈ ಪಾರಿವಾಳಗಳು ಹೋಗಿ ಕೂತು ಹಿಕ್ಕೆಗಳನ್ನ ಹಾಕ್ದಾಗ ಅದನ್ನ ಕ್ಲೀನ್ ಮಾಡ್ಬೇಕಾಗತ್ತೆ. ಕ್ಲೀನ್ ಅನ್ನ ಮಾಡ್ಲಿಕ್ಕೆ ಕೆಲವು ಕೆಮಿಕಲ್ ಗಳನ್ನ ಬಳಸ್ತಾರೆ.
ಸೊ ಅದ್ರಿಂದ ಸ್ಟ್ಯಾಚುಗಳಿಗೆ ಎಲ್ಲೋ ಒಂದು ಕಡೆ ಸಮಸ್ಯೆಗಳಾಗುತ್ತೆ, ಎಲ್ಲ ತೊಂದರೆಗಳಾಗ್ತಾ ಇದೆ. ಅದು ಕಲ್ಲು ಒಂಥರ ಕರ್ಗುತ್ತೆ. ಈ ರೀತಿಯ ಕೆಮಿಕಲ್ ವಸ್ತುಗಳನ್ನ ಬಳಸೋದ್ರಿಂದ ಸ್ಟ್ಯಾಚುಗಳು ಕೂಡ ಕರ್ಗುತ್ತೆ, ಅದು ಗೊತ್ತಿರುವಂತಹ ವಿಚಾರ. ಇದು ಪಾರಿವಾಳಗಳಿಂದ ಆಗ್ತಾ ಇರುವಂತಹ ಒಂದು ರೀತಿಯ ತೊಂದರೆ. ಮತ್ತೊಂದು ಕಡೆ ಹೇಳ್ಬೇಕು ಅಂತ ಅಂದ್ರೆ, ಈ ಪಾರಿವಾಳಗಳು ಹಕ್ಕಿಗಳಿಂದ ಈಗಾಗ್ಲೇ ನೀವು ಕೇಳಿರ್ತೀರ, ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು, ನಾವು ಯಾವ ಪಕ್ಷಿಗಳನ್ನ ಪ್ರಾಣಿಗಳನ್ನ ಸಾಕ್ತಿವಿ ಅದ್ರಿಂದ ಹಲವು ರೋಗಗಳು ಕೂಡ ಎಲ್ರಿಗೂ ಬರುವುದು ಗೊತ್ತಿರೋ ವಿಚಾರ. ಜೊತೆಗೆ ಪಾರಿವಾಳಗಳಿಂದಲೂ ಕೂಡ ಕೆಲವೊಂದು ರೋಗಗಳು ಕೂಡ ಬರುವಂತಹ ಚಾನ್ಸಸ್ ಕೂಡ ಹೆಚ್ಚಾಗಿರುತ್ತೆ. ಈಗ ನೀವ್ ಎಷ್ಟೋ ರೋಗಗಳನ್ನ ಕೇಳಿರ್ತೀರಾ, ಹಕ್ಕಿ ಜ್ವರ ಅಂತ ಕೇಳಿರ್ತೀರಾ. ಹಕ್ಕಿ ಜ್ವರ ಪಾರಿವಾಳದಿಂದನೇ ಬರುತ್ತೆ ಅಂತ ಹೇಳ್ತಾ ಇಲ್ಲ, ಬಟ್ ಪಾರಿವಾಳನೂ ಒಂದು ಕಾರಣವಾಗಿರ್ಬೋದು. ಏನಾದ್ರೂ ಈ ರೀತಿಯ ಜ್ವರಗಳು, ಈ ರೀತಿಯ ಹರಡುವಂತಹ ರೋಗಗಳು ಅಲ್ಲಿ ಒಂದು ಹಕ್ಕಿಗೆ ಬಂದ್ರೆ ಎಲ್ಲರಿಗೂ ಹರಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇದರಿಂದ ಮೈಸೂರಿನಲ್ಲಿ ಪಾರಿವಾಳಗಳ ಸಂತತಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಕೂಡ ಹೋಗ್ತಾ ಇದೆ. ಯಾಕೆ ಅಂದ್ರೆ ಅದನ್ನ ಸಾಕ್ಲಿಕ್ಕೆ ಅಂತಾನೆ ಅದಕ್ಕೆ ದಿನನಿತ್ಯ ಆಹಾರಗಳನ್ನ ಹಾಕುವಂತದ್ದಿರ್ಬೋದು, ಅವುಗಳನ್ನ ನೋಡ್ಕೊಳ್ಳುವಂತಹ ರೀತಿ ಆಗಿರ್ಬೋದು, ಇದೆಲ್ಲವೂ ಕೂಡ ನಡೀತಾ ಇದೆ. ಅದು ತಪ್ಪಲ್ಲ. ಆದ್ರೆ ಮೈಸೂರಿನ ಪ್ರಮುಖವಾದ ಹೃದಯ ಭಾಗದಲ್ಲಿ ಪ್ಯಾಲೇಸ್ ಇರೋದ್ರಿಂದ ಹೃದಯ ಭಾಗದಲ್ಲಿ ಪಾರಿವಾಳಗಳನ್ನ ಸಾಕ್ತಾ ಇರೋದು ಎಲ್ಲ ಒಂದು ಕಡೆ ತೊಂದರೆಗೆ ತೊಂದರೆ ಆಗ್ತಾ ಇದೆಯಾ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಕಾಡ್ತಾ ಇದೆ. ನಗರದ ಅಂದವನ್ನ ಎಲ್ಲೋ ಒಂದು ಕಡೆ ಹಾಳು ಮಾಡ್ಲಿಕ್ಕೆ ಏನಾದ್ರೂ ಇದೆಯಾ ಅನ್ನೋದು ಕೂಡ ಇಲ್ಲಿ ಮ್ಯಾಟರ್ ಆಗ್ತಾ ಇದೆ. ಸೊ ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಇವತ್ತು ನಾವು ಚರ್ಚೆ ಮಾಡೋಣ. ನಮ್ ಜೊತೆ ಅತಿಥಿ.